ಪಿತಾ ರತ್ನಾಕರೋ ಯಸ್ಯ ಲಕ್ಷ್ಮೀರ್ಯಸ್ಯ ಸಹೋದರಿ ಶಂಖೋ ರೋದಿತಿ ಭಿಕ್ಷಾರ್ಥಿ ನಾದತ್ತಮುಪತಿಷ್ಠತೆ. ಯಾರ ತಂದೆ ರತ್ನಾಕರನಾದ ಸಮುದ್ರವೋ, ಯಾರ ಸಹೋದರಿ ಲಕ್ಷ್ಮೀದೇವಿಯೋ ಅಂತಹ ಶಂಖವೂ ಭಿಕ್ಷೆಗಾಗಿ ಅಳುತ್ತದೆ. ದಾನ ಮಾಡದಿದ್ದುದು ಎಂದಿಗೂ ದೊರಕುವುದಿಲ್ಲ. ಯಾರ ಮಗಳಾಗಿ ಹುಟ್ಟಿದ್ರೇನು, ಯಾರ ಮೊಮ್ಮಗಳಾದ್ರೇನು, ಒಡ ಹುಟ್ಟಿದವರು ಯಾರಾದ್ರೇನು, ನಾವು ಪಡೆದದ್ದು ಮಾತ್ರ ನಮಗೆ ದೊರಕುತ್ತೆ. ನಾವು ಮಾಡಿದ ಪಾಪ ಪುಣ್ಯಗಳಿಗೆ ತಕ್ಕ ಪ್ರತಿಫಲ ದೊರಕುತ್ತದೆಯೇ ಹೊರತು ಸಂಬಂಧಗಳಿಂದ ಅಲ್ಲ. ಅಮೂಲ್ಯ ರತ್ನಗಳನ್ನ ಹೊಂದಿರುವ ಸಮುದ್ರದ ಮಗನಾದರೂ, ಸ್ವಯಂ ಲಕ್ಷ್ಮೀದೇವಿಯೇ ಸಹೋದರನೇ ಆದರೂ ಭಿಕ್ಷೆ ಬೇಡುವುದು ಶಂಖಕ್ಕೆ ತಪ್ಪಲಿಲ್ಲ. ನಮಗೆ ದೊರಕೋದು ನಾವು ಮಾಡಿದ ಪಾಪ ಪುಣ್ಯಗಳ ಆಧಾರದ ಮೇಲೆಯೇ ಹೊರತು ಯಾರ ಹೆಂಡತಿ, ಯಾರ ಮಗಳು, ಯಾರ ಬಂಧು ಅಂತ ನೋಡಿ ಅಲ್ಲ. ನಮ್ಮ ಸಾಧನೆಯನ್ನು ನಾವೇ ಮಾಡಿಕೊಳ್ಳಬೇಕು. ದಾಸರು ಹೇಳಿರುವಂತೆ ’ಸಾಧನಾ ಶರೀರವಿದು ನೀ ದಯದಿ ಕೊಟ್ಟದ್ದು’. ಶರೀರವನ್ನು ಕೊಟ್ಟಿರುವುದು ಸಾಧನೆಗಾಗಿ. ಹಾಗಾಗಿ ಮಾನವ ಜನ್ಮ ಬಂದಾಗ ಸಾಧನೆಯೊಂದೇ ಗುರಿಯಾಗಿ.